ತಾಲೂಕಿನಾದ್ಯಂತ ನಾಳೆಯಿಂದ ಪವಿತ್ರ ರಂಜಾನ್ ಮಾಸಾರಂಭ. ಮಾರ್ಚ್ ಹನ್ನೊಂದು ಸಂಜೆ ಆರೂವರೆಗೆ ತಾಲೂಕಿನಲ್ಲಿ ಚಂದ್ರನ ದರ್ಶನವಾದ ಹಿನ್ನೆಲೆಯಲ್ಲಿ ನಾಳೆಯಿಂದ ದೇಶಾದ್ಯಂತ ಪವಿತ್ರ ರಂಜಾನ್ ಮಾಸಾರಂಭ. ಒಂದು ತಿಂಗಳ ಕಾಲ ಶ್ರದ್ಧಾಭಕ್ತಿಯಿಂದ ಉಪವಾಸ, ನಮಾಜ್ನಲ್ಲಿ ಭಾಗವಹಿಸುವ ಮುಸ್ಲಿಂ ಬಾಂಧವರು ದಿನಕ್ಕೆ ಐದು ಬಾರಿ ನಮಾಜ್, ಕುರಾನ್ ಪಠಣೆಯಲ್ಲಿ ಭಾಗಿ. ಒಂದು ತಿಂಗಳ ನಂತರ ರಂಜಾನ್ ಹಬ್ಬ ಆಚರಣೆ. ಮಹಿಳೆಯರು, ಪುರುಷರು, ಮಕ್ಕಳು, ವೃದ್ಧರು ಉಪವಾಸ. ಮುಂಜಾನೆ ಸೂರ್ಯೋದಯಕ್ಕೆ ಮುನ್ನ ಬೆಳಗಿನ ಉಪಹಾರ, ಸಂಜೆ ಸೂರ್ಯಾಸ್ತದ ನಂತರ ಪ್ರಾರ್ಥನೆ ಸಲ್ಲಿಸಿ ನಂತರ ಆಹಾರ ಸೇವನೆ.